ಹೊರಟಿಹೆವು ಕುಂಭಮೇಳಕ್ಕೆ, ಹೊರಟೆವು ಸಂಗಮ ಸ್ನಾನಕ್ಕೆ. ಹೊರಟಿಹೆವು ಕುಂಭಮೇಳಕ್ಕೆ, ಹೊರಟೆವು ಸಂಗಮ ಸ್ನಾನಕ್ಕೆ. ಹೊರಟಿಹೆವು ರಾಮನ ದರ್ಶನಕ್ಕೆ, ಹೊರಟಿಹೆವು ರಾಮನ ದರ್ಶನಕ್ಕೆ, ಹೊರಟಿಹೆವು ಗಂಗೆಯ ತಟಕ್ಕೆ, ನಾವು ಹೊರಟಿಹೆವು ಗಂಗೆಯ ತಟಕ್ಕೆ. ಹೊರಟಿಹೆವು ಕುಂಭಮೇಳಕ್ಕೆ, ಹೊರಟೆವು ಗಂಗಮ ಸ್ನಾನಕ್ಕೆ, ನಾವು ಹೊರಟೆವು ಸಂಗಮ ಸ್ನಾನಕ್ಕೆ. ಕೋಟಿ ಜನರ ನೋಡುವುದಕ್ಕೆ ದಾಟಿ ಸಂಸಾರ ಪಾರಾಗಲಿಕ್ಕೆ, ಕೋಟಿ ಜನರ ನೋಡುವುದಕ್ಕೆ ದಾಟಿ ಸಂಸಾರ ಪಾರಾಗಲಿಕ್ಕೆ, ಕೋಟಿ ಕೋಟಿ ಪಾಪ ಕಳೆಯುವುದಕ್ಕೆ, ಕೋಟಿ ಕೋಟಿ ಪಾಪ ಕಳೆಯುವುದಕ್ಕೆ, ಸಾಟಿ ಇಲ್ಲದ ದಿವ್ಯ ಅನುಭವಕ್ಕೆ, ಒಂದು ಸಾಟಿ ಇಲ್ಲದ ದಿವ್ಯ ಅನುಭವಕ್ಕೆ. ಹೊರಟಿಹೆವು ಕುಂಭಮೇಳಕ್ಕೆ, ಹೊರಟೆವು ಸಂಗಮ ಸ್ನಾನಕ್ಕೆ. ಮಿಂದು ತ್ರಿವೇಣಿ ಸಂಗಮದಲ್ಲಿ ಇಂದು ಶೇಖರನ ದರ್ಶನ ಮಾಡಿ, ಮಿಂದು ತ್ರಿವೇಣಿ ಸಂಗಮದಲ್ಲಿ ಇಂದು ಶೇಖರನ ದರ್ಶನ ಮಾಡಿ, ಬಿಂದು ಮಾಧವನ ಕಣ್ತುಂಬ ನೋಡಿ, ಬಿಂದು ಮಾಧವನ ಕಣ್ತುಂಬ ನೋಡಿ, ಬಿಂದು ಮಾಧವನ ಕಣ್ತುಂಬ ನೋಡಿ, ನಂದದಾನಂದದಿ ತುಂಬಲಿಕ್ಕೆ, ನಾವು ನಂದದಾನಂದದಿ ತುಂಬಲಿಕ್ಕೆ. ಹೊರಟಿಹೆವು ಕುಂಭಮೇಳಕ್ಕೆ, ಹೊರಟೆವು ಸಂಗಮ ಸ್ನಾನಕ್ಕೆ. ಗಂಗೆ ಯಮುನೆ ಸರಸ್ವತಿ ನದಿಗಳ ಮಂಗಳ ಜಲದಲ್ಲಿ ಮುಳುಗುತ್ತಲೀ, ಗಂಗೆ ಯಮುನೆ ಸರಸ್ವತಿ ನದಿಗಳ ಮಂಗಳ ಜಲದಲ್ಲಿ ಮುಳುಗಲಿಕೆ, ಗಂಗಾಪಿತ ಬಾಲ ಗೋಪಾಲ ವಿಠಲನ, ಗಂಗಾಪಿತ ಬಾಲ ಗೋಪಾಲ ವಿಠಲನ, ಗಂಗಾಪಿತ ಬಾಲ ಗೋಪಾಲ ವಿಠಲನ ಮಂಗಳ ಚರಣವ ಹಿಡಿಯಲಿಕ್ಕೆ, ನಾವು ಮಂಗಳ ಚರಣವ ಹಿಡಿಯಲಿಕ್ಕೆ. ಹೊರಟಿಹೆವು ಕುಂಭಮೇಳಕ್ಕೆ, ಹೊರಟೆವು ಸಂಗಮ ಸ್ನಾನಕ್ಕೆ.
ಹೊರಟಿಹೆವು ರಾಮನ ದರ್ಶನಕ್ಕೆ, ಹೊರಟಿಹೆವು ರಾಮನ ದರ್ಶನಕ್ಕೆ, ಹೊರಟಿಹೆವು ಗಂಗೆಯ ತಟಕ್ಕೆ, ನಾವು ಹೊರಟಿಹೆವು ಗಂಗೆಯ ತಟಕ್ಕೆ, ನಾವು ಹೊರಟಿಹೆವು ಗಂಗೆಯ ತಟಕ್ಕೆ, ಹೊರಟಿಹೆವು ಕುಂಭಮೇಳಕ್ಕೆ, ಹೊರಟೆವು ಸಂಗಮ ಸ್ನಾನಕ್ಕೆ, ನಾವು ಹೊರಟೆವು ಸಂಗಮ ಸ್ನಾನಕ್ಕೆ, ನಾವು ಹೊರಟೆವು ಸಂಗಮ ಸ್ನಾನಕ್ಕೆ. ಧನ್ಯವಾದಗಳು.